ತುಪ್ಪದ ರೊಟ್ಟಿ ಸಾರ್ವಜನಿಕರಲ್ಲಿ ನಾ ಏನು ಕೇಳ್ಕೊತೀಪ್ಪ ಅಂತಂದ್ರೆ, ಈ ಮೊದಲಿಗೆ ಬಾವಿ ಚಲೋನೇ ಇತ್ತು. ಆ ಬಾವಿನ ಪಂಚಾಯತಿ ಮೆಂಬರ್ಸ್ಗಳು ಕೆಡವ್ಯಾರ. ಅದು ಕೆಡವಿದ್ರು ಹೊಳ್ಳಿ ಒಂದು ವರ್ಷದಿಂದ ಒಂದು ವರ್ಷದ ಮ್ಯಾಗಾತು ಅದನ್ನು ಬಾವಿ ಕಟ್ರಿ ಕಟ್ರಿ ಅಂತ ಹೇಳಕತ್ತು. ಆ ಬಾವಿ ಏನೋ ಅವರು ಒಟ್ಟು ಕಟ್ತಾ ಇಲ್ಲ. ಮತ್ತು ಇಲ್ಲಿ ಬಾವಿ ಅಂತೇಕ ಮಕ್ಳು, ಸಣ್ಣ ಪುಟ್ಟ ಮಕ್ಕಳು ಆಟ ಆಡಕತ್ತಾರ. ಅದ್ರೊಳಗೆ ಹೋಗಿ ಬಾವಿ ಒಳಗೆ ಬಿದ್ರೆ ಯಾರು ಹೊಣೆ? ಏನು ಮೆಂಬರ್ಗಳು ಹೊಣೆನೋ, ಏನು ತಹಸೀಲ್ದಾರ್ ಹೊಣೆನೋ, ಏನು ಊರು ಹಿರಿಯರ ಹೊಣೆನೋ? ಹಾಂ, ಇವ್ರಿಗೆ ಹೇಳಕತ್ತ ಒಂದು ವರ್ಷದ ಹೊತ್ತಾತ್ ನಾನು ಅದನ್ನು ಕಟ್ರಿ ಕಟ್ರಿ ಬಾವಿ ಅಂತಂದು. ಒಟ್ಟ ಏನೂ ಕೆಲಸ ಮಾಡಕತ್ತಾ ಇಲ್ಲ ಇವರು. ತಮಗೆ ಎಲ್ಲಿ ಲಾಭ ಸಿಗ್ತೈತಿ ಅಲ್ಲಿ ಕೆಲಸ ಮಾಡ್ತಾರೆ ಇವರು. ತಮಗೆ ಎಲ್ಲಿ ಲಾಭ ಸಿಗಂಗಿಲ್ಲ ಅಲ್ಲಿ ಒಟ್ಟ ಏನೂ ಮುಟ್ಟಲ್ರ. ಈ ತಳಗಲು ವಾರ್ಡಿನ ಮೆಂಬರ್ಗಳು ಸತ್ತಿರೋ ಜೀವಂತದಿರೋ?
ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭೂಮಿ. ಅನಾಹುತಕ್ಕೆ ಕಾದು ಕುಳಿತ ತೆರೆದ ಬಾವಿ, ಅಧಿಕಾರಿಗಳ ನಿರ್ಲಕ್ಷ್ಯ. ಹಣ್ಣಗಿರಿ ತಾಲೂಕಿನ ತುಪ್ಪದಕುರಹಟ್ಟಿ ಗ್ರಾಮದಲ್ಲಿ ತೆರೆದ ಬಾವಿಗಳಿದ್ದು ಅಪಾಯಕ್ಕೆ ಆಹ್ವಾನ ನೀಡುತ್ತಿವೆ. ತೆರೆದ ಬಾವಿಗಳಿಗೆ ಗೋಡೆಗಳು ಇಲ್ಲ, ಕಬ್ಬಿಣದ ಜಾಲರಿ ಹಾಕಿಸಬೇಕಿದ್ದು, ಇಲ್ಲದಿದ್ದರೆ ಅನಾಹುತಗಳು ನಿಶ್ಚಿತ. ತೆರೆದ ಬಾವಿಗೆ ಮಕ್ಕಳು ಮತ್ತು ಮೂಕ ಪ್ರಾಣಿಗಳು ಬೀಳುತ್ತಿರುವ ಪ್ರಕರಣಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚುತ್ತಿದ್ದರೂ ಸ್ಥಳೀಯ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಮಾತ್ರ ಎಚ್ಚೆತ್ತುಕೊಂಡಿಲ್ಲ. ಮಕ್ಕಳ ಸುರಕ್ಷತೆಗೆ ಆದ್ಯತೆ ನೀಡುವ ಪ್ರವೃತ್ತಿ ಕಂಡುಬರುತ್ತಿಲ್ಲ. ತೆರೆದ ಬಾವಿಯನ್ನ ಗೋಡೆಗಳಿಂದ ಅಥವಾ ಇತರೆ ಮುನ್ನೆಚ್ಚರಿಕೆ ಕ್ರಮ ವಹಿಸುವುದಿರುವುದಿಲ್ಲ. ಸುಮಾರು ವರ್ಷಗಳ ಇತಿಹಾಸ ಇರುವ ಬಾವಿಗಳು ಗ್ರಾಮದಲ್ಲಿ ಇರುತ್ತವೆ. ಆದರೆ ಬಾವಿಯನ್ನ ಸ್ವಚ್ಛಗೊಳಿಸುವ ನೆಪದಲ್ಲಿ ಕಲ್ಲಿನ ಗೋಡೆ ಕೆಡವಿ ಪುನಃ ನಿರ್ಮಾಣ ಮಾಡುವಲ್ಲಿ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ ಎಂದು ರವಿ ಜಟ್ಟನವರು ಆರೋಪಿಸಿದ್ದಾರೆ. ಇದರ ಸುತ್ತಲೂ ಮಕ್ಕಳು ಆಟವಾಡಲು ಹೋದರೆ ಅಪಾಯ ಸಂಭವಿಸಬಹುದು ಎಂದು ಗ್ಯಾರಂಟಿ. ಆದರೂ ಮಕ್ಕಳ ಪಾಲಿಗೆ ಮಾತ್ರ ಅಪಾಯಕಾರಿಯಾಗುವ ಸಾಧ್ಯತೆಗಳಿವೆ. ಬಾವಿಯ ಸುತ್ತಲೂ ತಡೆಗೋಡೆ ನಿರ್ಮಿಸುವ ಕಾರ್ಯ ಶೀಘ್ರ ಆಗಬೇಕಿದೆ. ದುರ್ಘಟನೆ ಸಂಭವಿಸಿದ ಬಳಿಕ ಪಶ್ಚಾತ್ತಾಪ ಪಡುವುದು ಬೇಡ ಎಂಬ ಅನಿಸಿಕೆಯನ್ನ ಗ್ರಾಮದ ಜನರು ವ್ಯಕ್ತಪಡಿಸಿದ್ದಾರೆ. ವರದಿಗಾರರು ಜೆಬೆ ದೇವೇಂದ್ರ ಕುಮಾರ್.
ಲೇ ಬಿದ್ದಿದ್ದಿರ್ಲೇ ಲೇ, ಬರ್ರಿ ತಗಡೆ ಬರ್ರಿ ಬರ್ರಿ ಬರ್ರಿ. ನಡಿ ಆ ಕಡೆ ನಡ್ರಿ, ಮನೆ ನಡ್ರಿ ಆ ಕಡೆ, ಮನೆ ನಡ್ರಿ ನಡ್ರಿ ಮನೆ ನಡ್ರಿ ನಡ್ರಿ ಮನೆ ನಡ್ರಿ.